K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಹನ್ನೆರಡನೇ ಶತಮಾನದ ಕ್ರಾಂತಿಕಾರಿ ಮಹಾ ಮಾನವತಾವಾದಿ ಬಸವ ಬ- ಬಸವೇಶ್ವರ ಜಯಂತಿ ಅಂಗವಾಗಿ ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆ ಕರೆದು ಪತ್ರಕರ್ತರೊಂದಿಗೆ ಸುದ್ದಿಗೋಷ್ಠಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಮುಖಂಡರುಗಳು ಮತ್ತು ಸ- ಸರ್ವ ಜಾತಿಗಳ ಆ, ಜನಾಂಗದ ಆ, ಒಂದು ಸಭೆಯನ್ನು ಸೇರಿ ಈ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಆ, ಇಲಾಖೆಯ ಅಧಿಕಾರಿಗಳು ಮತ್ತು ಇದಕ್ಕೆ ಮು- ಮುನ್ಪುಟವಾಗಿ ಆ, ಇದರ ಜವಾಬ್ದಾರಿಗಳನ್ನು ಎಲ್ಲ ಸಂಗಾತಿಗಳನ್ನು ಸೇರಿಸಿ, ಎಲ್ಲ ಸಂಘಟನೆ, ಎಲ್ಲ ಸಮಾಜದವರನ್ನು ಸೇರಿಸಿ ಈ ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಮುಂದಾಗಿರ್ತಕ್ಕಂತಹ ಸ್ಥಳೀಯ ಸಿರುಗುಪ್ಪ ಶಾಸಕರ ಆ, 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 ಸೋದರರಾಗಿರ್ತಕ್ಕಂಥ ಬಿ ಎಂ ಸತೀಶ್ ಅವರು ಹಾಗೂ ಕೊಡ್ಲೆ ಮಲ್ಲಿಕಾರ್ಜುನ ಹಾಗೂ ಎಚ್ ಡಿ ದರಗಪ್ಪನವರು ಇವರೆಲ್ಲರೂ ಒಳಗೊಂಡು ಸುಮಾರು ಸಂಗತಿಗಳು ಪ್ರತಿಯೊಂದು ಜಾತಿ ಧರ್ಮದವರು ಸೇರಿಕೊಂಡು ಜಯಂತಿಯನ್ನು ಅದ್ಭುತವಾಗಿ ಆಚರಣೆ ಮಾಡಬೇಕು. ಇದರಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯಗಳು ಇರಬಾರದು. ಮೊದಲು ನಾವು ಅಂಬೇಡ್ಕರ್ ಜಯಂತಿನ ಯಾವ ರೀತಿಯಲ್ಲಿ ಮಾಡಿದೀವೋ ಅದೇ ರೀತಿಯಾಗಿ ಬಸವಣ್ಣನವರ ಜಯಂತಿನೂ ಕೂಡ ನಾವು ನಡೆಸಿಕೊಡ್ಬೇಕು, ನಾವು ಮಾಡಬೇಕು. ಮಾನವತಾವಾದಿ ಆ, ನಮ್ಮ ಬಸವಣ್ಣನವರನ್ನು ಕೂಡ ಆ, ಎಲ್ಲಾ ಜಾತಿ ಧರ್ಮದ ಬಗ್ಗೆ ಅವರು ಕಾಯಕವೇ ಕೈಲಾಸ ಎಂದು ತೋರಿಸಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಬೇಕಂತ ನಂದೇಳಿ ಆ, ಹೇಳಿರ್ತಕ್ಕಂತಹ ಈ ಸಂದರ್ಭದಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಾದಂತಹ ಆ, ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ ನಂದೇಳಿ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಇದು ಹೊಸದೇನಲ್ಲ, ಹೊಸದು ಮಾಡಕ್ ಹೊಂಟಿರಿ ಅಂತ ಹೇಳಿ ಕೆಲವರು ಅಂತಿದ್ದಾರೆ. ಅದು ಹೊಸದೇನಲ್ಲ, ಇದು ಪ್ರಾರಂಭ ಮಾಡಿದೀವಿ. ಇದು ಮುಂದೆ ಪೀಳಿಗೆ ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಆಶಯ, ಬೇರೆ ಏನು ಇದರಲ್ಲಿ ಉದ್ದೇಶ ಏನಿಲ್ಲ. ಯಾವುದೇ ಜನಾಂಗನ ಕೆಡಿಸ್ಬೇಕು, ಯಾವುದೇ ಜನಾಂಗದ ಮಧ್ಯೆ ತೂರಿ ನಾವು ಅದನ್ನು ಹಾಳು ಮಾಡ್ಬೇಕಂತ ಇಲ್ಲ. ಇದು ಬಸವಣ್ಣವ್ರು ಹೇಳ್ಕೊಟ್ಟಂತದೇ ನಾವು ಮಾಡ್ತಿರೋದು, ಬೇರೆ ಏನಿಲ್ಲ. ನೋಡಿ, ಬಸವಣ್ಣವರು ವೈದಿಕ ಧರ್ಮದಲ್ಲಿ ಹುಟ್ಟಿ ವೈದಿಕ ಧರ್ಮವನ್ನೇ ವಿರೋಧ ಮಾಡಿ ಆ ವೈದಿಕದ ವಿರುದ್ಧ ಎಂತ ಕ್ರಾಂತಿಕಾರಿ ನಡೆಸಿದ್ರಂದ್ರೆ, ಮಾನವೀಯತೆ ಉಳ್ಳಂತವ್ರು ಮಾನವೀಯತೆಯನ್ನು ಕಾಪಾಡ್ತಾರೆ. ನೀವು ಎಲ್ಲ ಇನ್ನೂರ ಎರಡು ಜಾತಿಗಳನ್ನ ಇನ್ನೂರ ಎರಡು ಜಾತಿಗಳ ಗುರುತಿಸಿ ಗುರುತಿಸಿ ಅವ್ರನ್ನ ಕರೆದು ಕರೆದು ಅವ್ರಿಗೆ ಲಿಂಗವನ್ನು ಕಟ್ಟಿ ಲಿಂಗಾಯತರು ಮಾಡಿದಂತ ಏಕೈಕ ಆ ಪರಮಾತ್ಮ ಮತ್ತು ದೇವರು ಇದ್ದಾರಂದ್ರೆ ಅದು ಹನ್ನೆರಡನೇ ಶತಮಾನದ ನಮ್ಮ ಸಾಕ್ಷಾತ್ ದೇವರಂದ್ರೆ ಬಸವಣ್ಣನವರು ಅಂತೇಳಿ ನಾವು ಭಾವಿಸ್ತಾ ಇದೀವಿ. ಆ ಭಾವನೆ ಇಟ್ಕೊಂಡು ನಾವು ಬರ್ತಾ ಇದೀವಿ. ನಮ್ಮ ಸಿದ್ಧಾಂತ ಕೂಡ ಅಷ್ಟೇ, ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಸದಾ ನಾವು ದಲಿತ ಸಂಘಟನೆಗಳು ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಉಳಿದಂತ ಮಹನೀಯರು ಎಲ್ಲರೂ ಕೂಡ ತಮ್ಮ ತಮ್ಮ ಸಾಧ್ಯವಾದಷ್ಟು ಕೂಡ ಒಂದು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಕನಕದಾಸರು ಕುಲ ಕುಲ ಎಂದು ಬಡದಾಡಬೇಡ, ಕುಲದ ನೆಲೆಯನ್ನನ್ನು ಬಲ್ಲಿರ ಅಂತಾರೆ. ಒಂದೇ ವರ್ಡ್ನಲ್ಲಿ ತಿಳ್ಬೋದು, ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ ಅಂತ ಕೇಳ್ತಾರೆ. ಅದು ಅರ್ಥೈಸ್ಕೊಂಡು ಹೋದಂತ ಹೋದ್ರೆ ಅದು ಒಳ್ಳೇದಾಗ್ತದೆ. ಮತ್ತು ಆ ಸಮಾಜದವ್ರು ಕೂತ್ಕೊಂಡು ಮಾತಾಡೋದ್ರಿಂದ ಸಂದೇಶ ಹೋಗ್ತದೆ ಅನ್ನೋದಕ್ಕೆ ಈ ಸಭೆ ಇರೋದು ಬಿಟ್ರೆ ಬೇರೆ ಯಾವುದೇ ಇಲ್ಲ ಅಂತ ನನ್ನ ನಮ್ಮ ದುರುದ್ದೇಶಗಳೇನಿಲ್ಲ ಅಂತ ಹೇಳ್ತಾ ಇದೀನಿ. ಇನ್ನು ಒಂದು ಆ ನಮ್ಮ ಬಸವನಗೌಡರು ಹೇಳ್ದಂಗೆ ಬಸವಣ್ಣವರು ಮುದ್ದಾದ ಹೆಣ್ಣು ಮಕ್ಕಳನ್ನು ಹೊರ ಕರ್ಕೊಳ್ಳುವಂಥ ದಿನಗಳಲ್ಲಿ ಆ ಅವರನ್ನ ಇಲ್ಲ, ನಾನು ನಿನ್ನ ಮುತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣ, ನಾನು ನಿನಗೆ ಲಿಂಗ ದೀಕ್ಷೆ ಮಾಡಿ ನಿನ್ನ ನಿನ್ನ ಶ್ರೇಣಿಯಾಗಿ ಮಾಡಿ ನಿನ್ನ ಆ ಕೃಪೆಯಿಂದ ನೀನು ಅಲ್ಲಿ ಗುಡಿಯಲ್ಲಿ ಕೂತ್ಕೊಂಡು ನೀನು ಧ್ಯಾನ ಮಾಡ್ಬೋದು, ಲಿಂಗ ಇದು ಮಾಡ್ಬೋದು ಅಂತ ಮಹಿಳೆಗೆ ಹಕ್ಕು ಕೊಟ್ಟಂತ ಹನ್ನೆರಡನೇ ಶತಮಾನದಲ್ಲಿ ಮಹಾಕ್ರಾಂತಿಕಾರಿ ಬಸವಣ್ಣವರು. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಬರೆದಂತ ಸಂದರ್ಭದಲ್ಲಿ ಹಿಂದೂ ಬಿಲ್ ಕೋಡ್ ಅಂದ್ರೆ ಮಹಿಳೆಯರಿಗೆ ಆಸ್ತಿಯಲ್ಲಿ ಮತ್ತು ಅವ್ರ ಸ್ವತಂತ್ರದಲ್ಲಿ ನೌಕರುಗಳಲ್ಲಿ ಎಲ್ಲದಕ್ಕೂ ಅವ್ರಿಗೆ ಹಕ್ಕು ಕೊಡ್ಬೇಕಂತೇಳಿ ಹಿಂದೂ ಬಿಲ್ ಕೋಡನ್ನ ತರಬೇಕಂತ ಸಂದರ್ಭದಲ್ಲಿ ಇಡೀ ಪಾರ್ಲಿಮೆಂಟ್ ಒಪ್ಪೋದಿಲ್ಲ, ಇದೇ ಮನುವಾದಿಗಳು ಒಪ್ಪೋದಿಲ್ಲ. ಆವಾಗ ಅಂಬೇಡ್ಕರ್ ಏನಂತಾರೆ, ನನ್ನ ರಾಜೀನಾಮೆ ಇದಕ್ಕೆ ಸಮಾನ ಅಂತೇಳಿ ರಾಜೀನಾಮೆ ಬಿಸಾಕಿ ಹೊರ ಬರ್ತಾರೆ. ಆಗ ಮತ್ತೆ ಅದು ಸಭೆ ಸೇರಿ ಅದು ಹಿಂದೂ ಬಿಲ್ ಕೂಡ ಆಗ್ತದೆ. ಅದಕ್ಕಾಗಿ ಇವತ್ತು ಹೆಣ್ಮಕ್ಳು ಸ್ವತಂತ್ರವಾಗಿ ನೌಕರಿ ಮಾಡ್ತಾರೆ, ಗುಡಿಗಳಿಗೆ ಹೋಗ್ತಾರೆ, ಇನ್ನೊಂದು ಮಾಡ್ತಾರೆ ಹೇಗಿದೆ. ಹಾಗಾಗಿ ಬಸವಣ್ಣನೂ ಬೇರೆಲ್ಲ, ಅಂಬೇಡ್ಕರು ಬೇರೆಲ್ಲ, ನಮಗೆ ಬಸವ ಮತ್ತೆ ಯಾರು ಬುದ್ಧನೂ ಬೇರಲ್ಲ, ಕನಕದಾಸರು ಬೇರಲ್ಲ, ಎಲ್ಲರೂ ಹೋರಾಟ ಮಾಡಿದ್ದು ಒಂದೇ ಮನುಕುಲ, ಎಲ್ಲರೂ ಸಮನಾಗಿರ್ಬೇಕು, ಒಟ್ಟಾಗಿರ್ಬೇಕು ಅನ್ನೋದೇ ಆ ಮನುಕುಲದ ಉದ್ದೇಶವನ್ನು ಈ ಒಂದು ವೇದಿಕೆ ಕೊಂಡೊಯ್ತದೆ ಅಂತ ಈ ಸಂದರ್ಭ ಹೇಳ್ತೀನಿ. ಮತ್ತು ಈ ಒಂದು ಜಯಂತಿಗೆ ನಮ್ಮ ಸಮಾಜದ ಮತ್ತು ಇತರ ಸ್ನೇಹಿತರು, ಅಭಿಮಾನಿಗಳು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಲಿಕ್ಕೆ ನಾವು ಶ್ರಮಿಸ್ತೀವಿ. ಮತ್ತು ನಮ್ಗೆ ಯಾವುದಾದ್ರೂ ಒಂದು ಕೆಲಸ ಕೊಟ್ಟರು ಕೂಡ ಆ ಕೆಲಸ ಸಂಪೂರ್ಣವಾಗಿ ಮಾಡ್ತೀವಿ ಅಂತೇಳಿ ಸಂದರ್ಭ ಹೇಳ್ತಾ ತನು ಮನು ಧನದಿಂದ ನಾವು ಇದರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಎಲ್ಲರಿಗೂ ನಮಸ್ಕಾರ. ಶಿವಶರಣ ಜಗಜ್ಯೋತಿ ಬಸವಣ್ಣನವರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಸೇರಿರ್ತಕ್ಕಂಥ ವೇದಿಕೆಗೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಹಿರಿಯರಿಗೂ ಮತ್ತು ಮತ್ತೆ ಸೇರಿರ್ತಕ್ಕಂಥ ಪತ್ರಕರ್ತರಿಗೆ ಮತ್ತು ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ, ವಿಶ್ವಜ್ಯೋತಿ ಜಗಜ್ಯೋತಿ ಬಸವಣ್ಣನವರ ಜಯಂತಿಯನ್ನು ನಮ್ಮ ತಾಲೂಕಿನಲ್ಲಿ ನಾವು ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಯಾವ ಥರ ಆಚರಣೆ ಮಾಡಿದ್ವು, ಅದೇ ಥರ ನಮ್ಮ ತಾಲೂಕಿನಲ್ಲಿ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಸೇರಿಕೊಂಡು ಒಂದು ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ನಮ್ಮೆಲ್ಲರ ಒಂದು ಆಶಯ ಕೂಡ. ಆ ಒಂದು ಸಾರುವುದರಿಂದ ಎಲ್ಲ ಸಮಾನತೆ ಮತ್ತು ಎಲ್ಲ ಇಲ್ಲಿ ಜಾತೀಯತೆಯನ್ನು ಹೋಗಲಾಡಿಸೋಕ್ಕೆ ಒಂದು ಒಳ್ಳೆಯ ಒಂದು ಮನೋಭಾವ ಬೆಳೆಯುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅಭಿಪ್ರಾಯನ ತಿಳಿಸ್ತೇನೆ. ಹನ್ನೆರಡನೇ ಶತಮಾನಕ್ಕಿಂತ ಹಿಂದೆ ಮನುಧರ್ಮ ಇತ್ತು, ಮನುಸ್ಮೃತಿ. ಆ ಮನುಸ್ಮೃತಿ ಇರುವಂಥ ಒಂದು ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ವಚನ ಗ್ರಂಥವನ್ನು ಬರೆಯುವುದರ ಮೂಲಕ ವಚನ ಗ್ರಂಥಗಳನ್ನು ಯಾರು ಓದಿರೋ ಅವರೆಲ್ಲ ಲಿಂಗಾಯತರಾದರು, ಯಾರು ಓದಿಲ್ಲ ಅವರೆಲ್ಲ ಶೂದ್ರರಾಗಿ ಉಳ್ಕೊಂಡ್ರು. ಅದಕ್ಕಿಂತ ಹಿಂದೆ ಎಲ್ಲರೂ ನಾವೆಲ್ಲರೂ ಶೂದ್ರರೇ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ವಚನಗಳನ್ನು ಬರೆಯೋದಕ್ಕಿಂತ ಮುಂಚೆನೇ ಎಲ್ಲರೂ ಶೂದ್ರರಾಗಿದ್ವಿ. ಆರು ಸಾವಿರ ಜಾತಿ ಜನಾಂಗಗಳಾಗಿ ನಾವು ಛಿದ್ರಗೊಂಡಿದ್ವಿ. ಯಾವಾಗ ಬಸವಣ್ಣನವರು ಈ ಒಂದು ವಚನ ಗ್ರಂಥ ಬರೆದು ಯಾರು ವಚನ ಗ್ರಂಥಗಳನ್ನು ಓದಿ ಮುಂದುವರೆದ್ರು ಅವರೆಲ್ಲರೂ ಲಿಂಗ ಲಿಂಗಾಯ ಲಿಂಗಾಯತರಾದರು. ಯಾರು ಓದ್ಲಾರ್ದು ಉಳ್ಕೊಂಡ್ರು ಅವರೆಲ್ಲರೂ ಇವತ್ತು ಮತ್ತೆ ಶೂದ್ರರಾಗಿ ನಾವು ಉಳ್ಕೊಂಡಿದ್ವಿ. ಇವತ್ತು ಮತ್ತೆ ನಾವೆಲ್ಲರೂ ಒಂದು ಸಮಾನತೆಗೆ ಹೋಗ್ಬೇಕಂದ್ರೆ ಬಾಬಾ ಸಾಹೇಬರು ಸಂವಿಧಾನವನ್ನು ಈ ದೇಶಕ್ಕೆ ಅರ್ಪಣೆ ಮಾಡಿದ್ದಾರೆ. ಅದು ಅಧಿಕೃತವಾಗಿ ಆ ಒಂದು ಅದರ ಅಡಿಯಲ್ಲಿ ಯಾರು ವಿದ್ಯಾವಂತರಾಗಿ ಯಾರು ಒಂದು ಒಳ್ಳೆಯ ಒಂದು ಸ್ಥಾನಮಾನಗಳಿಗೆ ಹೋಗ್ತಾರೋ ಅವರೆಲ್ಲರೂ ಮತ್ತೆ ಸಮಾನತೆಯಿಂದ ಬದುಕಬಹುದು ಅನ್ನೋ ಒಂದು ದೃಷ್ಟಿಯಿಂದ ಆ ಒಂದು ಸಂವಿಧಾನವನ್ನು ಸಂವಿಧಾನದ ಅಡಿಯಲ್ಲಿ ಓದಿಕೊಂಡು ತಾವೆಲ್ಲರೂ ಸಮಾನತೆಯಿಂದ ಬದುಕಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಾಗ ತಮ್ಮೆಲ್ಲರಿಗೂ ಅನಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮೋ ಬುದ್ಧಾಯ, ಜೈ ಬಸವಣ್ಣ, ಜೈ ಭೀಮ್, ಜೈ ಸಂವಿಧಾನ.
ಸತೀಶ್ ಸರ್ ಅವರು ಈ ಜಯಂತಿ ಕುರಿತು ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಕ್ಕೂಟದ ಪರವಾಗಿ ಜಗಜ್ಯೋತಿ ಬಸವೇಶ್ವರರವರ ಜಯಂತಿಯ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರ ಭಾಗವಹಿಸಿ ಆ ಜಯಂತಿ ಯಶಸ್ವಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರೆದಿರ್ತಕ್ಕಂಥ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಪ್ರತಿನಿಧಿಗಳೇ, ಅಧ್ಯಕ್ಷರೇ ಮತ್ತು ಸಂಘಟಕರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಮತ್ತು ಇನ್ನಿತರ ಅಕ್ಕ ತಂಗಿಯರೇ ಮತ್ತು ಎಲ್ಲ ಸಂಘಟನೆಗಳ ಮುಖ್ಯಸ್ಥರು, ಈಗಾಗಲೇ ಬಸವೇಶ್ವರ ಜಯಂತಿಯ ಪೂರ್ವಭಾವಿ ಸಭೆಯ ಮೂಲ ಉದ್ದೇಶವನ್ನು ಈಗಾಗಲೇ ಹಲವು ಸಮಾಜದ ಪ್ರತಿನಿಧಿಗಳೆಲ್ಲ ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಹೇಳುವುದಂತ ಏನೆಂದರೆ, ಇವತ್ತಿನ ದಿವಸ ಬಸವಣ್ಣನವರು ಸುಮಾರು ಹನ್ನೆರಡನೇ ಶತಮಾನದಲ್ಲೇ ಈ ಮನುಸ್ಮೃತಿಯ ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಮಾಜವನ್ನು ಸರ್ವ ಸಮಾಜವಾಗಿ ಪರಿವರ್ತನೆ ಮಾಡಬೇಕು,
ಮಾನವರೆಲ್ಲ ಒಂದು ಮನುಷ್ಯ. ಬಸವಣ್ಣವರ ಜಯಂತಿಯನ್ನ ಮಾಡಲಿಕ್ಕೆ ಶ್ರೀಯುತ ಜಗಜ್ಯೋತಿ ಬಸವಣ್ಣವರ ಎಂಟುನೂರ ಎಂಬತ್ತೊಂಬತ್ತನೇ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಮಾನ್ಯ ತಹಸೀಲ್ದಾರ್ ನೇತೃತ್ವದಲ್ಲಿ ಪೂರ್ವ ಸಭೆ ಸರ್ಕಾರಿ ಮಟ್ಟದಲ್ಲಿ ಆಯಿತು. ಅದರ ರೂಪುರೇಷೆಗಳನ್ನು ನಂತರ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸರ್ವ ಧರ್ಮದ ಏನು ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಿ ಎಂ ಸತೀಶ್ ಸರ್ ಅವರು ಈ ಒಂದು ಉಪಸಮಿತಿಯನ್ನ ಆ ಉಪಸಮಿತಿ ಸಹ ಅಧ್ಯಕ್ಷರಾಗಿದ್ದಾರೆ. ಈ ಒಂದು ಅಧ್ಯಕ್ಷದ ಉಪಸಮಿತಿಯ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲಾ ಧರ್ಮಗಳು ಒಗ್ಗಟ್ಟು ಒಗ್ಗಟ್ಟಾಗಿ ಹೋಗಲಿ ಎಂಬ ಒಂದು ಸದುದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ. ಹಾಗಾಗಿ ಈ ಪೂರ್ವ ಸಭೆಗೆ ಶ್ರೀಯುತ ಸರ್ವಧರ್ಮಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಂ ಸತೀಶ್ ಸರ್ ಅವರನ್ನ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೇನೆ ವೀರಶೈವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಹಾ ವೀರಶೈವ ಮಹಾಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಆರ್ ಚನ್ನಬಸವಗೌಡರು ಸಹ ಅವರನ್ನು ಈ ವೇದಿಕೆಗೆ ಹೃತ್ಪೂರ್ವಕವಾಗಿ ನಮ್ಮ ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಅಂಬೇಡ್ಕರ್ ಸಮಾಜದ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೊಡ್ಲೆ ಮಲ್ಲಿಕಾರ್ಜುನ ಸರ್ ಅವರನ್ನು ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವರ ಧಮ್ಮ ಸರ್ ಪ್ರತಿನಿಧಿಯಾಗಿ ಆ, ಸಿದ್ದಪ್ಪ ಪೂಜಾರಿ ಸರ್ವಧರ್ಮದ ಒಕ್ಕೂಟದ ಸ್ಪೋಕ್ಸ್ ಮ್ಯಾನ್ ಆಗಿರ್ತಕ್ಕಂಥ ಇವರನ್ನು ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನರಸಿಂಹ ನಾಯಕ್ ಅವರನ್ನು ಸಹ ನಾನು ಈ ವೇದಿಕೆಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಆ, ಚಲವಾದಿ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಸಣ್ಣ ರಾಮಯ್ಯ ಸರ್ ಅವರನ್ನ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಅವರನ್ನು ವೇದಿಕೆಗೆ ಸ್ವಾಗತ ಬಯಸ್ತೇನೆ. ಹಾಗೇನೆ ಗಂಗಾಮತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪ ಸರ್ ಅವರನ್ನು ಸಹ ಈ ಒಂದು ವೇದಿಕೆಗೆ ಅವರನ್ನು ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಭೋವಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜ್ವಾಳಪ್ಪ ಅವರನ್ನು ಸಹ ನಾನು ಈ ಒಂದು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೇನೆ ಉಪಾರ ಸಮಾಜದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಬನ್ನಿ ರಮೇಶ್. ಕಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಶಿವನಾರಾಯಣ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ, ಜೊತೆಗೆ ವಿವಿಧ ಸಮಾಜದ ಮುಖಂಡರುಗಳನ್ನು ಸಹ ಆಹ್ವಾನಿಸುತ್ತೇನೆ ಮತ್ತು ವಿವಿಧ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಸಹ ಈ ಒಂದು ಪೂರ್ವಭಾವಿ ಸಭೆಗೆ ಆಹ್ವಾನಿಸುತ್ತಾ, ಮಾನ್ಯ ಅಧ್ಯಕ್ಷರಲ್ಲಿ ವಿನಂತಿ ಏನಂದ್ರೆ, ಈ ಒಂದು ಈಗಾಗಲೇ ನಡೆದಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ಅವರಿಗೆ ಆಗಿರ್ತಕ್ಕಂಥ ಒಂದು ವಿಷಯವನ್ನ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಅಂತ ಮಾನ್ಯ ತಹಸೀಲ್ದಾರ್ ನೇತೃತ್ವದಲ್ಲಿ, ಸರ್ಕಾರಿ ಕಾರ್ಯಕ್ರಮದ ನೇತೃತ್ವದಲ್ಲಿ ಆಗಿದೆ. ಹಾಗೇನೆ ಅಲ್ಲಿ ಆ ಬಸವ ಬಳಗ, ಅಕ್ಕನ ಬಳಗ, ವೀರಶೈವ ಕರುಣ ಸಂಘ ಮತ್ತು ವಿವಿಧ ಸಮಾಜದವರು ಸಹ ಈ ಒಂದು ವೇದಿಕೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹಾಗೆ ಆ ಮತ್ತು ಆ ಒಂದು ಪೂರ್ವ ಸಭೆಯಲ್ಲಿ ಆಗಿರ್ತಕ್ಕಂಥದ್ದು ಏನಂದ್ರೆ, ಈ ನಮ್ಮ ಸಿರುಗುಪ್ಪ ತಾಲೂಕಿನಲ್ಲಿರ್ತಕ್ಕಂಥ ಮೂರು ಇಲಾಖೆಗೆ post matric boys and girls hostel ಮಕ್ಕಳನ್ನ ಆ ಒಂದು ವೇದಿಕೆಗೆ ಕಾರ್ಯಕ್ರಮಕ್ಕೆ ಕರೆಸಲೇಬೇಕಂತಕ್ಕಂಥ ಒಂದು ನಿರ್ಣಯವನ್ನ ಕೈಗೊಂಡಿದೆ ಸರ್. ಹಾಗೇನೆ ಮಕ್ಕಳು ಮತ್ತೆ ಎಲ್ಲ ವಾರ್ಡನ್ ಸಹ ಕಟ್ಟುನಿಟ್ಟಾಗಿ ಭಾಗವಹಿಸಬೇಕಂತಕ್ಕಂಥ ನಿರ್ಣಯವನ್ನು ಕೈಗೊಂಡಿದೆ. ಹಾಗೆ ಉಪನ್ಯಾಸಕರನ್ನಾಗಿ ಪರಮ ಪೂಜ್ಯ ಶ್ರೀ ನಿರಂಜನ ಸ್ವಾಮಿಗಳನ್ನು ಸಹ ಅವರು ಉಪನ್ಯಾಸಕರು ಕೊಡ್ತಾರೆ ಅಂತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹಾಗೆ ದಿವ್ಯ ಸಾನ್ನಿಧ್ಯವನ್ನ ಬಸವಕೃಷ್ಣ ಸ್ವಾಮಿಗಳನ್ನು ಸಹ ಆ, ಈ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಬೇಕಂತಕ್ಕಂಥ ಅವತ್ತಿನ ಒಂದು ಪೂರ್ವ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಸರ್ಕಾರಿ ಮಟ್ಟದಲ್ಲಿ ನಡೆಯತಕ್ಕಂಥ ಪೂರ್ವ ಸಭೆಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹಾಗೇನೆ ಮೆರವಣಿಗೆ ಮಾತ್ರ ಅವರು ಬಿಸಿಲಿನ ತಾಪ ಬೇಡ, ಬೆಳಗ್ಗಾದ್ರಂತ ಅವರೇ ನಿರ್ಣಯ ಕೈಗೊಂಡ ಹಾಗೆ ಸಂಜೆ ಅವಧಿಯಲ್ಲಿ ಆಮ್, ಸಾಯಂಕಾಲ ನಾಲ್ಕು ಅಥವಾ ನಾಲ್ಕೂವರೆ ನಂತರ ನಾವು ಮೆರವಣಿಗೆ ಕಾರ್ಯಕ್ರಮವನ್ನ ಮಾಡ್ತೇವೆ, ನೀವೆಲ್ಲರೂ ಚಾಲನೆ ಕೊಡ್ಲಿಕ್ಕೆ ಬರ್ಬೇಕಂತಕ್ಕಂಥ ಒಂದು ನಿರ್ಣಯವನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಇರಬೇಕು ಮತ್ತು ವಿವಿಧ ಸಂಘದ ಸಮುದಾಯದವರು ಇರ್ಬೇಕಂತಕ್ಕಂಥ ನಿರ್ಣಯವನ್ನ ಕೈಗೊಂಡಿದ್ದಾರೆ ಸರ್. ಈ ಒಂದು ಇರ್ತಕ್ಕಂಥ ಪೂರ್ವಭಾವಿ ಸಭೆಯ ಒಂದು ನಿರ್ಣಯಗಳನ್ನ ತಮ್ಮ ಮುಂದೆ ಇಟ್ಟಿದ್ದೇನೆ. ಹೀಗೆ ಈಗ ಕಲಿತಿರ್ತಕ್ಕಂಥ ಎಲ್ಲ ಈ ಒಂದು ಪೂರ್ವ ಸಭೆಯಲ್ಲಿ ತಮ್ಮ ಸಲಹೆ ಸೂಚನೆಗಳನ್ನ ಮತ್ತು ಪ್ರೆಸ್ ಮೀಡಿಯಾ ಮೀಟಿಂಗ್ ಕರೆದಿರ್ತಕ್ಕಂಥದ್ದನ್ನ ತಾವು ನಡೆಸಿಕೊಡ್ಬೇಕಂತ ಈ ಮೂಲಕ ಮಾನ್ಯ ಅಧ್ಯಕ್ಷರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ ಸರ್.
ಹೆಚ್ಚಾಗಿ ಬಸವೇಶ್ವರರು ಎಲ್ಲ ಇಡೀ ಸಮಾಜದ ಪ್ರತಿಯೊಬ್ಬ ಮನುಷ್ಯರಿಗಾಗಿ ಹೋರಾಟ ಮಾಡಿದಂಥವ್ರು. ಬಸವೇಶ್ವರ ಅಂದ್ರೆ ಕೇವಲ ಒಂದು ಸಮುದಾಯಕ್ಕಾಗಿ ಮಾಡಿದವರಲ್ಲ, ಎಲ್ಲ ಮಾನವ ಕುಲಕ್ಕಾಗಿ ತಮ್ಮ ಜೀವನವನ್ನ ತೇದಿ ತೆಗೆದರ ಜೊತೆಗೆ ಎಲ್ಲ ಕಸುಬುದಾರರನ್ನ, ಎಲ್ಲರೂ ಕಾಯಕ ಜೀವಿಗಳನ್ನ ಒಂದುಗೂಡಿಸಿ ಅಲ್ಲಿ ತಾವು ಕಾಯಕ ಜೀವಿಗಳಿಗೆ ನ್ಯಾಯ ಒದಗಿಸ್ಬೇಕಂತ ತಕ್ಕಂಥ ಒಂದು ತಾವು ತಮ್ಮದೇ ಆದಂಥ ಒಂದು ವಿಧಾನಸೌಧ ಅಂದ್ರೆ ಆ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡ್ಕೊಂಡು ಆ ಮುಖಾಂತರ ತಾವು ಆ ತಮ್ಮ ಬೇಡಿಕೆಗಳ ಈಡೇರಿಸುವುದಕ್ಕೆ ಎಲ್ಲರೂ ಮನುಷ್ಯರಾಗಿ ಬದುಕಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲವೂ ಅವರು ಆ ಇದೇ ರೀತಿ ಬದುಕಬೇಕಂತೇಳಿ ಅವರು ಎಲ್ಲ ಮಾನವರಿಗೆ ಮಾದರಿ. ಅವರು ಎಲ್ಲ ಜನಾಂಗದವರಿಗೆ, ಮನುಷ್ಯರಿಗೆಲ್ಲ ಅವರು ಮಾದರಿ ಅನ್ನುವಾಗ ಇದು ಕೇವಲ ಒಂದು ಸಮುದಾಯದವರಿಗೆ ಮಾತ್ರ ಸೀಮಿತವಾಗಿ ಸೀಮಿತ ಅಂತಕ್ಕಂಥ ಭಾವನೆ ಯಾರಿಗೂ ಬರಬಾರದು. ಹಾಗಾಗಿ ಆ ಬಸವೇಶ್ವರರ ಒಂದು ಜಯಂತಿ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳು ಭಾಗವಹಿಸಿವೆ. ಇವತ್ತು ಸುಮಾರು ನೂರ ಎಪ್ಪತ್ತು ಜನ ಶಿವಶರಣರು ಎಲ್ಲ ಜಾತಿಯ ಸಮುದಾಯದ ಜನ, ಎಲ್ಲ ಕಸುಬುದಾರರು ಎಲ್ಲರೂ ಕಾಯಕ ಜೀವಿಗಳಾಗಿ ಅವರು ಭಾಗವಹಿಸಿ ಆ ಮುಖಾಂತರ ಅವರು ತಮ್ಮ ಆ, ತಮ್ಮ ಕ್ರಾಂತಿಕಾರಿ ಒಂದು ಆ, ನಡೆಯನ್ನ, ತಮ್ಮ ಒಂದು ಆದೇಶವನ್ನ ಬಿಡುಗಡೆ ಮಾಡಿದ್ದಾರೆ. ಈಗ ಉದಾಹರಣೆಗೆ ಹಲವಾರು ಭಜನೆ ಪದಗಳನ್ನು ನೋಡ್ಬೋದು. ಅಲ್ಲೆಲ್ಲ ಸಂಪೂರ್ಣ ಕ್ರಾಂತಿ ಗೀತೆಗಳೇ ಇರೋದು. ಭಜನೆ ಪದದೊಳಗಡೆ ಅವರು ಭಜನೆ ಮಾಡೋದ್ರ ಮುಖಾಂತರ ಕ್ರಾಂತಿಯನ್ನ ಬದಲಾವಣೆ ಮಾಡಿದ್ದಾರೆ. ಬದಲಾವಣೆ ಮಾಡೋದಕ್ಕೆ ಬಹಳಷ್ಟು ಜನ ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಕನಕದಾಸರದಾಗಿರ್ಬೋದು, ಜಾತಿಯ ವಿರೋಧಿಸಿ ಅವರು ಹಾಡುಗಳನ್ನ.
ಹಾಡಿದ್ದಾರೆ. ಅಂಬಿಗರ ಚೌಡಯ್ಯನವರು ಇರ್ಬೋದು, ಮಾದಾರ ಕ್ಯಾತಯ್ಯನವರು ಇರ್ಬೋದು, ಎಲ್ಲರೂ ತಮ್ಮ ಹಾಡುಗಳಲ್ಲಿ ಬಲ್ಲವರು ನೀವೇ ಕೇಳಿರಿ, ಭಾವದೊಳಗೊಂದು ದೇವರೈತೆ, ಈ ಕಲ್ಲಿಗೆ ಶರಣಂದನೇನು ಫಲ ಅಂತಕ್ಕಂಥ ಒಂದು ಭಜನೆ ಹಾಡು. ಅಂದ್ರೆ ಸುಮ್ ಸುಮ್ಮನೆ ಕಲ್ಲಿನ ಸುತ್ತ ಯಾಕೆ ತಿರ್ಗಾಡ್ತೀವಿ? ಭಾವನೆಯಲ್ಲಿ ಮನುಷ್ಯ ಮನುಷ್ಯರಲ್ಲಿ ಭಾವನೆಯಲ್ಲಿ ದೇವರೈತೆ. ಆ ಭಾವನೆಯಿಂದ ಎಲ್ಲರೂ ಒಂದಾಗಬೇಕು. ನಮ್ಮಲ್ಲಿ ಅದು ಬಿಟ್ಟರೆ ಬೇರೆ ಏನಿಲ್ಲ, ಎಲ್ಲ ಮನುಷ್ಯರು ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು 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 ನುಡಿಯನ್ನ ಅವರು ಸಾರೋದ್ರ ಜೊತೆಗೆ ಅವರು ಮಾಡಿ ತೋರಿಸಿದ್ದಾರೆ, ಅನುಭವ ಅನುಭವ ಮಾಡಿ ತೋರಿಸಿದ್ದಾರೆ. ಮತ್ತಲ್ಲಿ ಒಡಕು ಬೇರೆಲ್ಲ ನುಂಗಿಸಿ ಹೊಟ್ಟೆಗೊಗ್ತಕ್ಕಂಥ ಜನರಿಗೆ ತಡಿಲಾರದಷ್ಟು ಕೋಪ ಬಂದು ರಾಜರ ಮುಖಾಂತರ, ಬಿಜ್ಜಳ ರಾಜರ ಮುಖಾಂತರ ಅವ್ರನ್ನ
ನಮೋ ಬುದ್ಧಾಯ, ಜೈ ಬಸವಣ್ಣ, ಜೈ ಭೀಮ್, ಜೈ ಸಂವಿಧಾನ.
ಸತೀಶ್ ಸರ್ ಅವರು ಈ ಜಯಂತಿ ಕುರಿತು ತಮ್ಮ ಸಲಹೆ ಸೂಚನೆಗಳನ್ನ ನೀಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಕ್ಕೂಟದ ಪರವಾಗಿ ಜಗಜ್ಯೋತಿ ಬಸವೇಶ್ವರರವರ ಜಯಂತಿಯ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರ ಭಾಗವಹಿಸಿ ಆ ಜಯಂತಿಯನ್ನು ಯಶಸ್ವಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರೆದಿರ್ತಕ್ಕಂಥ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಪ್ರತಿನಿಧಿಗಳೇ, ಅಧ್ಯಕ್ಷರೇ ಮತ್ತು ಸಂಘಟಕರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಮತ್ತು ಇನ್ನಿತರ ಅಕ್ಕ ತಂಗಿಯರೇ, ಎಲ್ಲ ಸಂಘಟನೆಗಳ ಮುಖ್ಯಸ್ಥರು, ಈಗಾಗಲೇ ಬಸವೇಶ್ವರ ಜಯಂತಿಯ ಪೂರ್ವಭಾವಿ ಸಭೆಯ ಮೂಲ ಉದ್ದೇಶವನ್ನು ಈಗಾಗಲೇ ಹಲವು ಸಮಾಜದ ಪ್ರತಿನಿಧಿಗಳೆಲ್ಲ ತಮ್ಮ ವಿಚಾರಗಳನ್ನು ತಿಳಿಸಿದ್ದಾರೆ. ಅವ್ರ ವಿಷಯದಲ್ಲಿ ಹೇಳೋದಂತ ಏನಂದರೆ, ಇವತ್ತಿನ ದಿವಸ ಬಸವಣ್ಣನವರು ಸುಮಾರು ಹನ್ನೆರಡನೇ ಶತಮಾನದಲ್ಲೇ ಈ ಮನುಸ್ಮೃತಿಯಾಗಿ ಶ್ರೇಣೀಕೃತ ವ್ಯವಸ್ಥೆಯಾಗಿರ್ತಕ್ಕಂಥ ಸಮಾಜವನ್ನು ಸಮಾಜವಾಗಿ ಪರಿವರ್ತನೆ ಮಾಡಬೇಕು. ಮಾನವರೆಲ್ಲ ಒಂದು, ಮನುಷ್ಯತ್ವ ಮುಖ್ಯ, ಮಾನವೀಯತೆ ಮುಖ್ಯ ಎಂಬ ಉದ್ದೇಶ ಇಟ್ಕೊಂಡು ಅವರು ವೈದಿಕ ಸಮಾಜದಲ್ಲಿ, ಬ್ರಾಹ್ಮಣ ಸಮಾಜದಲ್ಲಿ ಜನಿಸಿದರೂ ಸಹ ಈ ಒಂದು ಇರ್ತಕ್ಕಂಥ ಶ್ರೇಣೀಕೃತ ವ್ಯವಸ್ಥೆಯನ್ನು ನೋಡಿ ಮನನೊಂದು ಈ ಒಂದು ಎಲ್ಲ ಸಮಾಜದ ಜನರು ಒಂದು ಕಡೆ ಸೇರಿ ಎಲ್ಲರೂ ಸಮಪಾಲು ಸಮಪಾಲು ಬರ್ತಕ್ಕಂಥ ವ್ಯವಸ್ಥೆಯನ್ನು ಬ ಅಳವಡಿಸ್ಕೊಂಡು ಮುನ್ನಡೆಯಬೇಕಂತ ಉದ್ದೇಶದಿಂದ ಅಂದಿನ ದಿನದಲ್ಲೇ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಇಡೀ ಮನು ಮನುಕುಲಕ್ಕೆ ದಾರಿಯಾಗಿ ಇವತ್ತು ಅವರು ವಿಶ್ವ ಜ್ಯೋತಿಯಾಗಿ, ವಿಶ್ವಜ್ಯೋತಿ ಬಸವೇಶ್ವರರಾಗಿ ಇವತ್ತು ನಮ್ಮ ಮುಂದೆ ಕಣ್ಮುಂದೆ ಇದ್ದಾರೆ. ಅಂತ ಒಂದು ಮಹಾನ್ ಶರಣನ ಜಯಂತಿಯಲ್ಲಿ ಕೇವಲ ಕೆಲವೇ ಸಮಾಜದವರು ಭಾಗವಹಿಸಿ ಮಾಡೋದಕ್ಕೆ ಮಾಡಿದ್ರೆ ಅಷ್ಟು ಸಮಂಜಸವಾಗಿ ಕಾಣೋದಿಲ್ಲ ಅಂತೇಳಿ ನಾವು ಈಗೆ ಒಂದು ತಿಂಗಳ ಮುಂಚೆನೆ ನಮ್ಮ ಅಂಬೇಡ್ಕರ್ ಜಯಂತಿ ದಿವಸನೇ ಒಂದು ಸರ್ವ ಸರ್ವಧರ್ಮಗಳ ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಏನೆಲ್ಲ ಸ ಸಮಾಜಗಳಲ್ಲಿ ಇರ್ತಕ್ಕಂಥ ದಾರ್ಶನಿಕರ ಜಯಂತಿಗಳನ್ನ ಕೇವಲ ಆ ಸಮುದಾಯಗಳ ಜನಗಳೇ ಮಾಡೋದ್ರಿಂದ ಸಮ ಅದು ಅಷ್ಟು ಅರ್ಥಪೂರ್ಣವಾಗಿ ಬರೋದಿಲ್ಲ. ಯಾಕಂದ್ರೆ ಬಸವಣ್ಣನವರ ತತ್ವ ಆ ವಿಚಾರಗಳು ಏನಂತಂದ್ರೆ ಎಲ್ಲರೂ ಎಲ್ಲರೂ ಸಮ, ಈ ಸಮಾಜದಲ್ಲಿರ್ತಕ್ಕಂಥ ಸ ಜನಗಳು ಏನೇ ಏನೆಲ್ಲ ಜಾತಿಗಳದಾವಲ್ಲ ಎಲ್ಲರೂ ಮನುಷ್ಯರೇ, ಎಲ್ಲರೂ ಒಂದಾಗಿ ಇರ್ಬೇಕೆಂಬ ಉದ್ದೇಶಕ್ಕಾಗಿ ಆಯಾ ಜಾತಿಗಳಲ್ಲಿ ಬಂದಿರತಕ್ಕಂಥ ದಾರ್ಶನಿಕರು ಕೇವಲ ಸಮಾಜಕ್ಕೆ ಮಾತ್ರ ಆ ವಿಚಾರಗಳನ್ನು ತಿಳಿಸಿಲ್ಲ, ಇಡೀ ಮಾನವಕುಲಕ್ಕೆ ಒಳ್ಳೇದಾಗ್ತಂತ ವಿಚಾರಗಳನ್ನು ಸ್ವಲ್ಪ ನೀಡಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು ಸೇರಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ತಮ್ಮ ತಾಲೂಕಿನ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ನಬಸವಗೌಡರು ಸಹ ನಮ್ಮ ಜೊತೆ ಭಾಗಿಯಾಗಿ ನಮ್ಮಲ್ಲಿ ನೀವೆಲ್ಲ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತ ಅವರು ಸಹ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಿ ಬಹಳ ಅರ್ಥಪೂರ್ಣವಾಗಿ ನಮ್ಮ ಬಸವೇಶ್ವರ ಜಯಂತಿನ ನಾವು ಮಾಡೋ ಒಂದು ಪ್ರಯತ್ನ ಮಾಡೋಣ. ಅದಕ್ಕಾಗಿ ಎಲ್ಲ ಸಮಾಜದ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ತಾವೆಲ್ಲ ಅವತ್ತು ದಿವಸ ತಮ್ಮ ಸಮಾಜದ ಆ ಬಂಧುಗಳನ್ನ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡ್ಬೇಕಂತೇಳಿ ಈ ಸಭೆ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ರಾಜ್ಯಕ್ಕೆ ಮಾದರಿ ಆಗುವ ರೀತಿ ನಾವೆಲ್ಲ ಬೆಳೆಯೋಣ ಅಂತೇಳಿ ನಾನು ಹಾರೈಸುತ್ತಾ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಡಕ್ಕಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ನಮ್ಮ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ರೂಪ ರಾಜ್ಯಕ್ಕೆ ಮಾದರಿಯಾಗಲಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಮಾನ್ಯ ಅಧ್ಯಕ್ಷರಲ್ಲಿ ನಾನು ಇಲಾಖೆ ಪರವಾಗಿ ಒಂದು ತಮ್ಮ ವಿನಂತಿಯನ್ನ ನಾನು ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ನಮ್ಮೆಲ್ಲ ಸಿಬ್ಬಂದಿ ಸಹ ಬಂದಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಅನೇಕ ಕಾರ್ಯಕ್ರಮ ಇರ್ತವೆ. ಆಕ್ಚುಲಿ ನಾವು ಜಯಂತಿಗಳನ್ನ ಆಚರಣೆ ಮಾಡ್ತೀವಿ. ನಿಮ್ಮೆಲ್ಲರ ಜೊತೆಗೆ ನೀವು ಹೇಳಿದಂತೆ ನಿಮ್ಮೆಲ್ಲ ಸಹಕಾರ ಕೊಟ್ಟು ಮಾಡ್ತೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲಾ ಮಟ್ಟದಲ್ಲಿ ಇರುತ್ತೆ ಸರ್. ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಾಡ ಹಬ್ಬಗಳ ಆಚರಣೆಗಳು, ಜಯಂತಿಗಳನ್ನ ವಿಶೇಷವಾಗಿ ಅವರೇ ಒಂದು ಪ್ರೋಟೋಕಾಲ್ ಎಲ್ಲ ಮಾಡ್ತಾರೆ ಸರ್. ಈಗ ನಮ್ಮಲ್ಲಿ ತಾಲೂಕು ಮಟ್ಟದಲ್ಲಿ ಆ, ಏನಾಗಿದೆ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂಡರ್ ಬೈ the tahsildar. ಹಾಗಾಗಿ ತಹಸೀಲ್ದಾರರೇ ಆ, ಅವರು ಪೂರ್ವಭಾವಿ ಸಭೆ ಕರೆದ್ರಿಂದ ಮತ್ತು ಸರ್ ಹೇಳಿದ್ರು ರಮೇಶ್ ಸರ್ ಆ, ಒಟ್ಟಿಗೆ ಕರಿಬೇಕಂತ ನಮಗೆ ಆ ಒಂದು ನಿರ್ದೇಶನ ಕೊಡುವಂತ ಪರಮಾಧಿಕಾರ ನಮ್ಮಲ್ಲಿ ಇಲ್ಲ ಸರ್. ವೇದಿಕೆಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ತಹಸೀಲ್ದಾರ್ ಹೇಳಿದಂತ ಕರ್ತವ್ಯಗಳನ್ನ, ಕೆಲಸಗಳನ್ನ ಮಾಡ್ತಕ್ಕಂತ ನಮ್ಮ ಅವರ ಅಂಡರ್ನಲ್ಲಿ ಇರ್ತಾ ಇದೀವಿ ಸರ್. ಲಾ ಅಂಡ್ ಆರ್ಡರ್ ಅವ್ರ ಕೈಯಲ್ಲಿ ಇರೋದ್ರಿಂದ ಅವರೇ ಹೇಳಿದಂತದನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರ ಅಡಿಯಲ್ಲಿರುವುದರಿಂದ ಅವರು ಸಹ ನೀವು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಸನ್ಮಾನ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ವಿಲೇಜ್ ಅಕೌಂಟ್ ಇದ್ದಾರೆ, ಆರ್ ಐಗಳಿದ್ದಾರೆ. ಅವರು ಈ ಒಂದು ಇದರಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಾಗ್ತದೆ. ಯಾಕಂದ್ರೆ ನಾವು ಸುಮಾರು ಹದಿಮೂರು ಆರ್ಡರ್ಗಳಿಗೆ ಅದನ್ನು ನೋಡ್ತಾನೆ, ನಿರ್ವಹಣೆ ಮಾಡ್ತಾನೆ, ವಿದ್ಯಾಶ್ರೀ ಇರ್ತದೆ, ಆಮೇಲೆ ನಮಗೆ ಫೀ ಕನ್ಸೆಷನ್ ಇರ್ತದೆ, ಸಿಂಧುತ್ವ ಇದೆ. ಈಗ ಲೋಕಾಯುಕ್ತ ಮೀಟಿಂಗ್ ಹೋಗಿದ್ದೇನೆ, ಹೋಗ್ಬೇಕಾಗಿತ್ತು, ನಂಬರ್ ಕೊಟ್ಟಿದ್ದೀನಿ. ಈಗ ಏನಾಗ್ತದೆ ಅಂದ್ರೆ ನನಗೆ ಮೂವತ್ತೆರಡು ಜಯಂತಿಗಳನ್ನ ಅಲಾಟ್ ಮಾಡಿದ್ದಾರೆ ಸರ್. ತಾವು ವೇದಿಕೆ ನಾನು ವಿನಂತಿ ಮಾಡಿಕೊಳ್ತೇನೆ, ದಾರ್ಶನಿಕರ ಜಯಂತಿಯನ್ನ ನಾನು ಮಾ ನಿಷ್ಕಲ್ಮಶವಾಗಿ ಅರ್ಧ ರಾತ್ರಿ ಹನ್ನೆರಡು ಗಂಟೆ ಕರೆದ್ರು ನಾನು ಬರ್ಲಿಕ್ಕೆ ಸಿದ್ಧನಿದ್ದೇನೆ. ಯಾಕಂದ್ರೆ ನಾನು ಒಂದನೇ ತರಗತಿಯಿಂದ ಎಂ ಎ ಎಂ ಎಡ್ ಹೋದ್ರೆ ಇವರು ಸುಮಾರು ಎಲ್ಲ ದಾರ್ಶನಿಕರ ಜೀವನ ಚರಿತ್ರೆ, ಅವರ ಸಾರಾಂಶಗಳು, ಅವರ ಸುಧಾರಣೆಗಳು, ಸಮಾಜಕ್ಕೆ ಹಾಕಿಕೊಟ್ಟಿರ್ತಕ್ಕಂಥ ಸನ್ಮಾರ್ಗಗಳು, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲಬೇಡ ಅಂತಕ್ಕಂಥ ಹೇಳ್ತಕ್ಕಂಥದ್ದು, ಇವನ್ಯಾರವ ಇವನ್ಯಾರವ ಇವನಮ್ಮವ ಇವನಮ್ಮವ ಅಂತಕ್ಕಂಥದ್ದು, ಯಾರು ಈ ದಾರ್ಶನಿಕರಿದಾರಲ್ಲ ಎಲ್ಲರ ದಾ ವಚನಗಳನ್ನ, ಎಲ್ಲ ಪುಸ್ತಕಗಳನ್ನ ನಾನು the reasons of resolutions of in India ಅಂತೇಳಿ ನಮಗೆ ಹದಿನೈದು ಹಂಡ್ರೆಡ್ ಮಾರ್ಕ್ಸ್ ಇರ್ತಕ್ಕಂಥ ಒಂದು ಎಂ ಎದಲ್ಲಿ ಇತ್ತು ಸರ್. ಆಕ್ಚುಲಿ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ದಾರ್ಶನಿಕರ ಚಿಂತನೆ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಇತ್ತು. ಅದರಲ್ಲಿ ಸುಮಾರು ನಲವತ್ತೈದು ದಾರ್ಶನಿಕರು ಓದಿದ್ವಿ. ಅವೆಲ್ಲ ಸರ್ಕಾರದ ಅಡಿಯಲ್ಲಿ ಬಂದಿಲ್ಲ. ಹಾಗಾಗಿ ನಾವು ಈ ಜಯಂತಿಗಳನ್ನ ಮಾಡೋದ್ರಲ್ಲಿ ನಾವು ಮಾಡ್ತೀವಿ. ನಮಗೇನಾಗುತ್ತೆ, ಮೂವತ್ತೆರಡು ಜಯಂತಿಗಳನ್ನ ಅಷ್ಟೇ ಈ ಬರ್ತಾ ದಿನಕ್ಕೆ ತಿಂಗಳಿಗೆ ಎರಡು ಮೂರು ಬರೋದ್ರಿಂದ ನಮಗೆ ಆಡಳಿತಾತ್ಮಕವಾಗಿ ಸ್ವಲ್ಪ ವಿಳಂಬ ಆಗ್ತದೆ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಜೊತೆಗೆ ತಾವು ಚರ್ಚಿಸಿ, ಜೊತೆಗೆ ಆ ಇಲಾಖೆಯ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.